ನಾನು ಮದುವೆ ಆಗಬೇಕು ಅಂತಿದ್ದೀನಿ, ಯಾವ ಜಾತಿಲಿ ಮದುವೆ ಆಗಬೇಕು? ನನ್ನನ್ನು ಕೇಳಿದ್ರೆ ನೀವು ಹೆಣ್ಣು ಜಾತಿಲಿ ಮದುವೆ ಆಗೋದು ಒಳ್ಳೆ ಸರ್. ಒಂದು ಕಪ್ ಹಿಂಗೆ ಟೀ ಕುಡಿಯೋಕ್ಕೆ ಅಂತ ಹೋದಾಗ ಒಂದು 2-3 ಡ್ರಾಪ್ ಆದರೂ ಟೀ ನನ್ನ ಶರ್ಟ್ ಮೇಲೆ ಚೆಲ್ಲೋಗತ್ತೆ. ಚಿಕ್ಕ ವಯಸ್ಸಿನಿಂದ ನನಗೆ ಅದೇ ಆಗ್ಬಿಟ್ಟಿದೆ. ಈ ಥರ ನನ್ನ ಶರ್ಟ್ ಮೇಲೆ ಟೀ ಚೆಲ್ಲದೇನೆ ಇರೋಕ್ಕೆ ಏನು ಮಾಡಬೇಕು? Beechi ಹೇಳ್ತಾರೆ, ನೀವು ಕಾಫಿ ಕುಡೀರಿ, ಅವಾಗ ಟೀ ಚೆಲ್ಲಲ್ಲ. ಬಹಳ ಅದ್ಭುತವಾಗಿ ಡುಂಡಿರಾಜ್ ಒಂದು ಮಾತು ಹೇಳಿದ್ರು ನೋಡಿ. ನಾವೆಲ್ಲ ಕಂಪ್ಲೇಂಟ್ ಮಾಡ್ತಾ ಇದ್ವಿ, ದಕ್ಷಿಣ ಕನ್ನಡದವ್ರು ನಗಲ್ಲ, ದಕ್ಷಿಣ ಕನ್ನಡದವ್ರು ನಗಲ್ಲ ಅಂತ ಹಿಂಗೆ ಹೇಳ್ತಾ ಇದ್ರು. ನೀವು ಎಲ್ಲ ಕಡೆ ಹೇಳ್ತೀರಿ ನೋಡಿ, ದಕ್ಷಿಣ ಕನ್ನಡದವ್ರು ನಗಲ್ಲ ಅಂತ ನೀವು ಹೇಳ್ತೀರಾ. ಹೌದು, ಅವಾಗ ನಗ್ತಾ ಇರ್ಲಿಲ್ಲ. ದಕ್ಷಿಣ ಕನ್ನಡದವ್ರು ನಗೋದು ಅಷ್ಟೇ ಅಲ್ಲ, ಉತ್ತರ ಬೆಂಗಳೂರಿನವ್ರು ಸಿಕ್ಕಾಪಟ್ಟೆ ನಗ್ತಾರೆ ಅನ್ನೋದು ಬಹಳ ನಿಜವಾಗ್ಲು. ಉತ್ತರ ಬೆಂಗಳೂರಿನವರು ನಾವು ನಗು ಏನೋ ಕೊಟ್ರೆ ಅವ್ರು ಅದರಿಂದ ಸಪೋರ್ಟ್ ಕೊಡೋದ್ರಿಂದಾನೇ ಇದ್ರ ಹೆಸರು ಸಹಕಾರ ನಗರ ಅಂತ. ಉತ್ತರ ಕರ್ನಾಟಕದ ಬಗ್ಗೆ ಹೇಳ್ತಾರೆ ಚಹಾದ ಜೋಡಿ ಚೂಡ ಅಂತ. ರಾಮನಾಥ್ ಆಗ್ಲೇ ಹೇಳ್ತಾ ಇದ್ರು, ಚಹಾದ ಜೋಡಿ ಖಾರ ಇದ್ರೆ ಸಹಕಾರ ನಗರ ಅಂತೆ. ಅದು ಬಹಳ ಅದ್ಭುತ. ಇಲ್ಲಿ ಅನೇಕ ಹಾಸ್ಯೋತ್ಸವಗಳು ಇಲ್ಲಾಗಿದೆ. ಹಿಂದೆ ವೀರೇಶ್ ಅವರು ಬಹಳ ಅದ್ಭುತವಾಗಿ ನಡೆಸ್ಕೊಳ್ತಾ ಇದ್ದರು. ಮಧ್ಯಾಹ್ನ 2 ಗಂಟೆಯಿಂದ ಹಿಡಿದು ರಾತ್ರಿ 9 ಗಂಟೆ ತನಕ ಘಟಾನುಘಟಿಗಳು, ಇನ್ಕ್ಲೂಡಿಂಗ್ ಮಾಸ್ಟರ್ ಹಿರಣ್ಣಯ್ಯ ಅವರು ಇಲ್ಲಿ ಬಂದಿರೋದ್ರಿಂದ. Beechi ನೆನಪು ಅಂತ ಇವತ್ತು ಸ್ಪೆಷಲ್ ಆಗಿ ಇಟ್ಕೊಂಡಿದ್ದೀವಿ ನಾವು. ಉಲ್ಲಾಸ್ Beechi ಅವರು Beechi ಫೌಂಡೇಶನ್ ಇಂದ. ಎಂಥ ಅದ್ಭುತ ವ್ಯಕ್ತಿ ನೋಡಿ. ಸಾಹಿತ್ಯ, ನೀವೆಲ್ಲ ಸಾಹಿತ್ಯ ಓದಿರೋರು, ಓದ್ತಾ ಇರೋರು, ಮುಂದೆನೂ ಓದೋರು. ಸಾಹಿತ್ಯಕ್ಕೆ ಏನ್ ಗುಣಗಳಿರ್ಬೇಕು, ಸಾಹಿತ್ಯದ ಲಕ್ಷಣ ಏನು, ಒಳ್ಳೆ ಸಾಹಿತ್ಯ ಮತ್ತು ಒಳ್ಳೆ ಸಾಹಿತ್ಯ ಅಲ್ಲ ಅನ್ನೋದನ್ನ ಗುರುತಿಸೋದು ಹೇಗೆ? ಯಾರು ನನಗೊಂದು ಇಷ್ಟ ಆಗತ್ತೆ, ನಿಮ್ಗೆ ಇಷ್ಟ ಆಗಲ್ಲ, ನಿಮ್ಗೆ ಇಷ್ಟ ಆಗೋದು ಅವ್ರಿಗೆ ಇಷ್ಟ ಆಗಲ್ಲ. ಆದ್ರೆ ನಿಜವಾದ ಸಾಹಿತ್ಯ ಹೇಗಿರ್ಬೇಕು ಅನ್ನೋದಕ್ಕೆ ಮೂರು ಗುಣಗಳನ್ನ, ಮೂರು ನೇಗಳನ್ನ ಗುರುತಿಸ್ತಾರೆ ಕೆಲವರು. ಮೂರು ಗುಣಗಳಿರ್ಬೇಕಂತೆ ಒಳ್ಳೆ ಸಾಹಿತ್ಯ ಅನ್ನೋದಕ್ಕೆ. ಯಾವುದು ಅಂದ್ರೆ ಬುದ್ಧಿಗೆ ಪ್ರೇರಣೆ, ಮನಸ್ಸಿಗೆ ರಂಜನೆ, ಮೂರನೇದು ಸಮಾಜ ಸುಧಾರಣೆ. ಈ ಮೂರು ಇರುವಂಥದ್ದೇ ಒಳ್ಳೆ ಸಾಹಿತ್ಯ. Beechi ಸಾಹಿತ್ಯದಲ್ಲಿ ಈ ಮೂರು ಇರೋದ್ರಿಂದಾನೇ ಅವರು 1980ನೇ ಇಸ್ವಿನಲ್ಲಿ ತೀರ್ಕೊಂಡ್ರು. ಇವತ್ತು ನಾವು ಅವ್ರನ್ನ 18ನೇ ತಾರೀಕು ಡಿಸೆಂಬರ್ 22 ಜ್ಞಾಪಿಸ್ಕೊಳ್ತಾ ಇರೋದು. ಬಹಳ ಆಶ್ಚರ್ಯ ಅಲ್ವಾ? ಈ ಮೂರು ಗುಣಗಳು ಇರುವಂತ ಸಾಹಿತ್ಯನ ಜ್ಞಾಪಿಸ್ಕೊಳ್ತಾ ಇರೋದು ಬೀಚಿನೇ. ಆದ್ರೆ Beechi ಅಂದ ತಕ್ಷಣ ನಮಗೆ ಹಾಸ್ಯ ಪ್ರಜ್ಞೆ, ಹಾಸ್ಯ ಬಹಳ ಒಳ್ಳೆ ಏಕಮೇವಾದ್ವಿತೀಯ ಹಾಸ್ಯ ಸಾಹಿತಿ ಯಾರು ಅಂದ್ರೆ Beechi ಅಂದ್ಬಿಡ್ತೀವಿ. ಬಟ್ Beechi ಇದ್ರ ಬಗ್ಗೆ ಬೇಜಾರು ಮಾಡ್ಕೊಂಡಿದ್ದಾರೆ ಒಂದ್ಸಲಿ. ಏನ್ ಹೇಳಿದ್ದಾರೆ ಅವರು ಅಂದ್ರೆ, ಜನ ನನ್ನನ್ನ ಹಾಸ್ಯ ಸಾಹಿತಿ ಅಂತ ಬ್ರ್ಯಾಂಡ್ ಮಾಡ್ಬಿಟ್ಟು ನಾನು ಏನ್ ಹೇಳಿದ್ರು ಸೀರಿಯಸ್ ಆಗೇ ತಗೊಳಲ್ಲ ಅಂತ. ಅದರಿಂದ ಕೇಳಿ ಯಾವ್ದು ಸೀರಿಯಸ್ ಆಗಿ ತಗೋಬೇಕು, ಯಾವುದು ಜನಗಳು ನಮ್ಮನ್ನ ಹಾಸ್ಯ ಕೇಸರಿ ಅಂತ ಕರೀಲಿ, ಏನ್ ತೊಂದರೆ ಇಲ್ಲ. ಹಾಸ್ಯ ಕೇಸರಿ ಅಂತ ಕರೆದ್ರೆ ತೊಂದರೆ ಇಲ್ಲ, ಹಾಸ್ಯಕ್ಕೇ ಸರಿ ಅಂತ ಅನ್ಬಾರ್ದು ಅಂತ ಅಲ್ವಾ? ಹಾಸ್ಯಕ್ಕೇ ಸರಿ ಅನ್ನೋದ್ರಿಂದ ಇದು Beechi. ಬೀಚಿಗೆ ಒಂದ್ಸಲಿ ಇಲ್ಲಿ ಶಿವಕುಮಾರ್ ಕೂತಿದ್ರು. ಶಿವಕುಮಾರ್ ಅಂದ್ರೆ ನಿಮ್ಗಾಗ್ಲೇ ಪರಿಚಯ ಆಗಿದೆ, ರಾಶಿ ಅಂತ ಮಹಾ ದೊಡ್ಡ ಡಾಕ್ಟರು, ಕೊರವಂಜಿಯ ಜನಕ. ಅವರು ಬೀಚಿಗೆ ಒಂದ್ಸಲಿ ಯಾವುದೋ ಕಾಯಿಲೆ ಬಂದು ಅಲ್ಸರ್ ಬಂತು, ಡಿಯೋಡೆನಲ್ ಅಲ್ಸರ್ ಅಂತ ಒಂದು ಹೊಟ್ಟೆ ಹುಣ್ಣು ಅಲ್ಸರ್.
ಡಾಕ್ಟರ್ ಹತ್ರ ಹೋದ್ರು, ಒಂದು ಸಣ್ಣ ಮೈನರ್ ಆಪರೇಷನ್ ಮಾಡಿಬಿಟ್ಟು, ನೋಡಿ Beechi ಅವರೇ, ನಿಮಗೆ ಅಲ್ಲಿ ಹೊಟ್ಟೆ ಹುಣ್ಣಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಕ್ಯೂರ್ ಮಾಡಿದ್ದೀನಿ, ಆದರೆ ನೀವು ಹುಷಾರಾಗಿರ್ಬೇಕು, ಇನ್ಮೇಲೆ ಪಥ್ಯ ಫಾಲೋ ಮಾಡಲೇಬೇಕು, ಡಯಟ್ ವೆರಿ ಇಂಪಾರ್ಟೆಂಟ್. ನಿಮ್ಗೆ ತಿರ್ಗಾ ಈ ಕಾಯಿಲೆ ಬರಬಾರ್ದು ಅಂದರೆ ನಾನು ಹೇಳ್ದಂಗೆ ಕೇಳಬೇಕು. ಹೇಳಿ ಸರ್ ಡಾಕ್ಟ್ರೇ, ಕೇಳ್ತೀನಿ ನಾನು. ಏನು ನೀವು ಇನ್ಮೇಲೆ ಫುಡ್ಡಲ್ಲಿ ಉಪ್ಪು, ಹುಳಿ ಮತ್ತು ಖಾರ ಈ ಮೂರು ತಿನ್ನಬಾರ್ದು. ತಕ್ಷಣ Beechi ಕೇಳಿದ್ರು, ಹಾಗಾದರೆ ಉಪ್ಪಿನಕಾಯಿ ತಿನ್ಬೋದಾ ಡಾಕ್ಟ್ರೇ? ಹೆಂಗಿದೆ, ನಿನ್ನ ಚೇಂಜ್ ಮಾಡೋಕ್ಕಾಗಲ್ಲ ಹೋಗು ಅಂತ. ನಿಮ್ಗೊಂದು ಸಣ್ಣದು ಹೇಳ್ಬಿಟ್ಟು ಆಮೇಲೆ ನಾನೊಂದು ಸಬ್ಜೆಕ್ಟ್ ತೊಗೊಂಡಿದ್ದೀನಿ, ಅದನ್ನು ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತೀನಿ. ತಿಮ್ಮ ತಿಮ್ಮ ಅಂತ ಹಿಂಗೆಲ್ಲ ಹೇಳಿದ್ರಲ್ಲ, ಇವನ್ ಏನು ವಿಶೇಷ ಅಂದ್ರೆ ಅವನು ಒಬ್ಬ ಸಮಾಜ ಸುಧಾರಕ. ಈ ತಿಮ್ಮ ಮಾಮೂಲು ಆರ್ಡಿನರಿ ಮನುಷ್ಯ ಅಲ್ಲ, ಸಮಾಜದಲ್ಲೆಲ್ಲ ಇರೋ ಕಡೆ ಜನಗಳಿಗೆಲ್ಲ ಎಂಟರ್ಟೈನ್ಮೆಂಟ್ ಕೊಡಬೇಕು, ಎಲ್ಲರೂ ಸುಖ ಸಂತೋಷ ನೆಮ್ಮದಿಯಿಂದ ಇರಬೇಕು ಅಂತ ಯೋಚನೆ ಮಾಡ್ತಾ ಇದ್ದವನು. ಈ ಬೆನಿಫಿಟ್ ಶೋಗಳೆಲ್ಲ ಅರೇಂಜ್ ಮಾಡೋದ್ರೊಳಗೆ ಎಕ್ಸ್ಪರ್ಟ್ ಅಂತ ಅವನು. ಒಂದ್ಸಲಿ ರವೀಂದ್ರ ಕಲಾಕ್ಷೇತ್ರ ಅಂತ ಒಂದು ದೊಡ್ಡ ಸಭಾಂಗಣದಲ್ಲಿ ಒಂದು ಸಂಗೀತ ಕಚೇರಿ ಏರ್ಪಾಡು ಮಾಡಿದ್ದಾನೆ. ಜನಗಳು ಎಷ್ಟು 100, 500 ರೂಪಾಯಿ, 200 ರೂಪಾಯಿ, 100 ರೂಪಾಯಿ, 75 ರೂಪಾಯಿ, 50 ರೂಪಾಯಿ ಈ ಥರ ಟಿಕೆಟ್ಗಳು ಇಟ್ಬಿಟ್ಟು ಬೆನಿಫಿಟ್ ಶೋ ಕೇಳಿರಿ, ಹಿಂದೆಂದು ಕೇಳಿರಲಾರಿ, ಮುಂದೆಂದು ಕೇಳಲಾರಿರಿ ಅಂತ ಬೆನಿಫಿಟ್ ಸಂಗೀತ, ಅಮೋಘ ಸಂಗೀತ ಕಚೇರಿ ಇಂಥ ಡ್ಯಾಶ್ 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 ಭಾಗವತರು ಅಂತ ಆಗ್ತಾ ತಿಮ್ಮ ಬಂದು ಕೂತಾರೆ. ಜನಗಳೆಲ್ಲ ಕಿಕ್ಕಿರೋದು ಆಡಿಟೋರಿಯಂ. ತಿಮ್ಮನ ಸ್ವಾಗತ ಭಾಷಣ, ಮಹನೀಯರೇ ಮತ್ತು ಮಹಿಳೆಯರೇ, ಹಿಂದೆ ಅಮೋಘ ಸಂಗೀತ ಕಚೇರಿಗೆ ನೀವೆಲ್ಲ ಬಂದಿರೋದು ಬಹಳ ಸಂತೋಷ. ಇವತ್ತು ಈ ಸಂಗೀತ ಕಚೇರಿ ನಡ್ಸ್ಕೊಡಕ್ಕೆ ಬಂದಿರುವಂತ ಈ ಭಾಗವತರು ಏನಿದ್ದಾರೆ, ಇವರು ನನಗೆ ಬೆಂಗಳೂರು ರೈಲ್ವೆ ಸ್ಟೇಷನ್ ಪ್ಲಾಟ್ಫಾರ್ಮ್ ಮೇಲೆ ಸಿಕ್ಕಿದ್ರು. ಪ್ಲಾಟ್ಫಾರ್ಮ್ ಮೇಲೆ ಸಿಕ್ಕಿದ್ರು. ನಾನು ಹೋಗ್ತಾ ಇದ್ದೆ ಯಾರನ್ನೋ ಸೆಂಡ ಕಳ್ಸೋದಕ್ಕೆ. ಇವರು ಪಾಪ ಕೆಳಗಡೆ ಪ್ಲಾಟ್ಫಾರ್ಮ್ ಮೇಲೆ ಕೂತ್ಕೊಂಡು ಬಹಳ ಡೆಸ್ಪರೇಟ್ ಆಗಿ ಕೂತ್ಕೊಂಡಿದ್ದಾರೆ. ಏನ್ ಸ್ವಾಮಿ ಯಾಕೆ ಹಿಂಗೆ ಅಂತ ಕೇಳಿದೆ. ಇಲ್ಲ ನೋಡಿ, ನಾನು ಅಲ್ಲಿಂದ ಎಲ್ಲೋ ಬರ್ತಾ ಇದ್ದೆ, ಆಕೆ ಎರ್ನಾಕುಲಮಿಂದ ಎಲ್ಲೋ ಬರ್ತಾ ಇದ್ದೆ, ನನಗೆ ಯಾರೋ ಒಬ್ಬರು ಟ್ರೈನ್ನಲ್ಲಿ ಏನೋ ಒಂದು ಮತ್ತು ಬರುವಂಥ ಜ್ಯೂಸ್ ಕೊಟ್ಬಿಟ್ಟು ಎಲ್ಲ ಕಿತ್ಕೊಂಡ್ಬಿಟ್ಟಿದ್ದಾರೆ ನನ್ನ ಟಿಕೆಟು. ಆದ್ರಿಂದ ಇವರು ಪಾಪ, ಇವರು ಮುಂದೆ ಅವ್ರ ಊರಿಗೆ ಹೋಗೋಕೆ ಅನುಕೂಲ ಆಗಲಿ ಅಂತ ಈ ಬೆನಿಫಿಟ್ ಶೋ ಅರೇಂಜ್ ಮಾಡಿದ್ದೀನಿ, ದಯವಿಟ್ಟು ನೀವೆಲ್ಲ ಪ್ರೋತ್ಸಾಹ ಕೊಡಬೇಕಿಂತ ಅವರಿಗೆ. ಇವ್ರು ಎಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ, ದುಡ್ಡು ಕಳ್ಕೊಂಡಿದ್ದಾರೆ, ಲಗೇಜ್ ಕಳ್ಕೊಂಡಿದ್ದಾರೆ, ಪರ್ಸ್ ಕಳ್ಕೊಂಡಿದ್ದಾರೆ, ಟಿಕೆಟ್ ಕಳ್ಕೊಂಡಿದ್ದಾರೆ, ಎಲ್ಲ ಕಳ್ಕೊಂಡಿರೋದ್ರಿಂದ ಅವ್ರು ಮುಂದೆ ಅವ್ರ ಊರಿಗೆ ಹೋಗೋಕೆ ನೀವು ಹೇಳಿ. ಈಗ ಸಂಗೀತ ಹೋದ ತಿಮ್ಮ ಹೋದ, ಇವರು ಶುರು ಮಾಡಿದ್ರು ಸಂಗೀತ. <clears throat> ಗಂಟ್ಲು ಸರಿ ಇದು ವಾಯ್ಸು ವಿನಾಯಕ ಹಿಂಗ್ ಹೊಡಿತಾ ಇದಾರೆ. 10 ನಿಮಿಷ ಆಡಿಯನ್ಸ್ ತಡ್ಕೊಳಕ್ಕೆ ಆಗ್ಲಿಲ್ಲ, ಒದ್ದಾಡ್ಬಿಟ್ರಂತೆ. ತಕ್ಷಣ ಆಡಿಯನ್ಸ್ ಅಲ್ಲಿ ಇರೋರೆಲ್ಲ ಎದ್ಬಿಟ್ಟು, ಯಾರು ಇಂಥ ಕಚೇರಿ ಅರೇಂಜ್ ಮಾಡಿರೋದು, 10 ನಿಮಿಷ ಇವ್ರಿಗೆ ಗೊತ್ತಿಲ್ಲ. ಏ ತಿಮ್ಮ, ತಿಮ್ಮ ಓಡ್ ಬಂದ, ಏನ್ ಸ್ವಾಮಿ ಅಂದ. ಏನೇ ಇಂಥ ಸಂಗೀತ ಕಚೇರಿ ಅರೇಂಜ್ ಮಾಡಿದ್ಯಾ, ಇವ್ರಿಗೆ ಕಂಠ ಇಲ್ಲ, ಸಾಹಿತ್ಯ ಇಲ್ಲ, ಸಂಗೀತ ಇಲ್ಲ, ಸ್ವರ ಇಲ್ಲ, ತಾಳ ಇಲ್ಲ. ತಿಮ್ಮ ಹೇಳದ್ನಂತೆ, ನಾನು ಹೇಳದ್ನಲ್ಲ ಸ್ವಾಮಿ, ಎಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ ಅಂತ. ಇದು ತಿಮ್ಮನ ಸಮಾಜ ಸೇವೆ.
ಇದಾದ್ಮೇಲೆ ಏನಾಯ್ತು ಅಂತ ಗೊತ್ತಾ? ಆ ಲೊಕ್ಯಾಲಿಟಿನಲ್ಲಿ ಇರುವಂಥ ವೆಲ್ಫೇರ್ ಅಸೋಸಿಯೇಷನ್ ಇದೆಯಲ್ಲ, ಆ ವೆಲ್ಫೇರ್ ಅಸೋಸಿಯೇಷನ್ ಅವರೆಲ್ಲ ತೀರ್ಮಾನ ಮಾಡ್ಬಿಟ್ಟು, ಈ ನನ್ನ ಮಗ ತಿಮ್ಮ ಇನ್ಮೇಲೆ ಲೈಫ್ನಲ್ಲಿ ಯಾವ ಬೆನಿಫಿಟ್ ಶೋ ಇಟ್ರು ನಾವು ಯಾವುದು ಟಿಕೆಟ್ ತೊಗೊಂಡು ಹೋಗ್ಬಾರ್ದು ಅಂತ ತೀರ್ಮಾನ ಮಾಡ್ಬಿಟ್ಟು ರೆಸಲ್ಯೂಷನ್ ಮಾಡಿ ತಿಮ್ಮನಿಗೆ ಕಳ್ಸಿದ್ರು. ಸರಿ, ತಿಮ್ಮ ಯೋಚನೆ ಮಾಡ್ದ, ಇಷ್ಟಕ್ಕೆಲ್ಲ ಎದುರ್ಕೊಂಡ್ಬಿಡ್ತಾನ. ಈಗ ಚೇಂಜ್ ಮಾಡ್ದ, ಚೌಡಯ್ಯ ಮೆಮೋರಿಯಲ್ ಹಾಲ್ಗೆ ಅಲ್ಲಿ ಬುಕ್ ಮಾಡ್ದ. ಇನ್ನೊಂದು ಪ್ಯಾಂಪ್ಲೆಟ್ ಚೇಂಜ್ ಮಾಡ್ದ, ಹೊಸ ಹೊಸ ಪ್ಯಾಂಪ್ಲೆಟ್ ಪ್ರಿಂಟ್ ಮಾಡಿ, ಅಮೋಘ ಸಂಗೀತ ಕಚೇರಿ ಕೇಳಿರಿ ಕೇಳಿರಿ, ಹಿಂದೆಂದು ಕೇಳಿರಲಾರಿರಿ ಮುಂದೆಯೂ ಕೇಳಲಾರಿರಿ, ಅಮೋಘ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಚೇರಿ ಅಂತ ಹಾಕಿ, ಈ ಸಲ ಏನ್ ಮಾಡ್ದ ಅವನು ಅಂದ್ರೆ ದೊಡ್ಡದಾಗಿ ಪ್ರವೇಶ ಉಚಿತ ಅಂತ ಹಾಕ್ಬಿಟ್ಟ. ಪ್ರವೇಶ ಉಚಿತ ಅಂದ ತಕ್ಷಣ ಇವ್ರಿಗೆಲ್ಲ ಕೈ ಏನ್ ಮಾಡೋದು, ಹೋಗೋದ ಬೇಡವಾ? ರೇ ಸ್ವಾಮಿ ನೋಡಿ, ಒಂದು ಕೆಲಸ ಮಾಡೋಣ, ಹೇಗಿದ್ರು ಪ್ರವೇಶ ಉಚಿತ ಅಂತ ಹಾಕಿದಾನೆ, ಹೋಗಿ ಕೂತ್ಕೊಳ್ಳೋಣ, ಸಂಗೀತ ಚೆನ್ನಾಗಿದ್ರೆ ಕೇಳೋದು, ಇಲ್ಲಾಂದ್ರೆ ಉಗಿದು ವಾಪಸ್ ಬಂದ್ಬಿಡೋದು ಅಷ್ಟೇ, ಬನ್ನಿ. ಸಿಕ್ಕಾಪಟ್ಟೆ ಫ್ರೀ ಆದ್ರಿಂದ ಜನ ಕಿಕ್ಕಿರಿದು ಸೇರ್ಬಿಟ್ಟಿದ್ದಾರೆ, ಡಬಲ್ ಡಬಲ್ ಬಾಲ್ಕನಿಲೆಲ್ಲ. ಯಥಾ ಪ್ರಕಾರ ಸಂಗೀತ ಕಚೇರಿ ಎಲ್ಲ ಈ ಅಮೋಘ ಸಂಗೀತ ಕೇಳಿರಿ ಅಂದ್ಬಿಟ್ಟು ತಿಮ್ಮ ಹೋದ. ಈ ಸಂಗೀತ ಭಾಗವತರು ಅವ್ರು ಎರಡನೇ ಸ್ವರದಲ್ಲಿ ಅಪಸ್ವರ ಬರ್ತಾ ಇತ್ತು ಆ ಅಂತ, ಇವ್ರು ಮೊದಲನೇದ್ರೊಳಗೆ ಔಟು. ಅವ್ರು 10 ನಿಮಿಷ ಆದ್ರೂ ತಡ್ಕೋಬೋದಾಯ್ತು, ಈಗ 5 ನಿಮಿಷ ತಡ್ಕೊಳಕ್ಕಾಗದೆ ಜನಗಳೆಲ್ಲ ಎದ್ದು, ಈ ತಿಮ್ಮ ಉದ್ಧಾರ ಆಗಲ್ಲ, ಈ ತಿಮ್ಮ ನಮ್ಮ ಜೀವನದಲ್ಲಿ ಉದ್ಧಾರ ಆಗಲ್ಲ, ಬನ್ನಿ ಎಲ್ಲರೂ ಹೋಗೋಣ, ಬಲ್ರಿ ಏನು ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದಾರೆ ಎಕ್ಸಿಟ್ ಬಾಗ್ಲ ಹತ್ರ. ಆ ಎಕ್ಸಿಟ್ ಡೋರ್ ಹತ್ರ ತಿಮ್ಮ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಪ್ರವೇಶ ಉಚಿತ, ಹೊರಗಡೆ ಹೋಗಕ್ 100 ರೂಪಾಯಿ, ಪ್ರವೇಶ ಉಚಿತ, ಹೊರಗಡೆ ಹೋಗಕ್ಕೆ 500 ರೂಪಾಯಿ ಅಂತ ಅಂದ್ ಯಾವಾಗ ಅನ್ನೋ ಅವತ್ತು ಮ್ಯಾಕ್ಸಿಮಮ್ ಕಲೆಕ್ಷನ್ ಆಗೋಯ್ತು. ಯಾಕೆ ಅಂದ್ರೆ ಹಿಂದೆ ಆದ್ರೆ ಟಿಕೆಟ್ ರೇಟ್ ಫಿಕ್ಸ್ಡು, ಈಗ ಎರಡೆರಡು ನಿಮಿಷ ನಿಂತ್ಕೊಂಡ್ರೆ ಇವನಿಗೆ ಸಂಗೀತ ಕೇಳಬೇಕು, ಏನೊಂದು 1,000 ರೂಪಾಯಿ ತಗೊಳಪ್ಪ ನಾನು ಬಿಟ್ಬಿಡು, 2,000 ರೂಪಾಯಿ ತಗೊಳಪ್ಪ ನಾನು ಬಿಟ್ಬಿಡು, ಈ ಥರ. ಇದನ್ನ Beechi ಹೇಳ್ತಾ ಹೇಳ್ತಾ ಸಮಾಜ ಸುಧಾರಣೆಯಲ್ಲಿ ಇಂಥವರೆಲ್ಲ ಇರ್ತಾರೆ, ಇಂಥವ್ರ ಮಧ್ಯೆ ಅವರ ವಂಶದಲ್ಲೇ ಹುಟ್ಟಿದಂಥ ಬೀಚಿಯ ಫೌಂಡೇಶನ್ ಅಂತ ಮಾಡಿಕೊಂಡು Beechi ಪುಸ್ತಕಗಳನ್ನೆಲ್ಲ ಸಮಾಜಕ್ಕೆ ತಲುಪಿಸ್ತಾ ಇಂಥ ಅಮೋಘ ಕಾರ್ಯಕ್ರಮಗಳನ್ನ ನಡೆಸ್ತಾ ಇರುವಂಥ ಉಲ್ಲಾಸ್ Beechi ಅವರು ನಮ್ಮ ಮಧ್ಯದಲ್ಲಿದ್ದಾರಲ್ಲ ಅಲ್ವಾ? ಕುಡುಕರ ಬಗ್ಗೆ ಒಂದು ಮಾತು ಹೇಳಿದ್ರು ಡುಂಡಿರಾಜ್, ಬಹಳ ಚೆನ್ನಾಗಿ ಹೇಳಿದ್ರು ಕುಡುಕರ ಬಗ್ಗೆ. ತಿಮ್ಮ ನಡ್ಕೊಂಡು ಹೋಗ್ತಾ ಇದ್ದಾನೆ, ಸುಮಾರು ಒಂದು 40-45 ವಯಸ್ಸು ತಿಮ್ಮ ನಡ್ಕೊಂಡು ಹೋಗ್ತಾ ಇದ್ದಾನೆ. ಎದುರುಗಡೆಯಿಂದ ಅವನ ಸ್ನೇಹಿತ ಸಿಗ್ದ, ಬಹಳ ವರ್ಷ ಹೈಸ್ಕೂಲ್ನಲ್ಲಿ ಕ್ಲಾಸ್ಮೇಟ್ ಆಗಿದ್ದವನು, ಈಗ 40-45 ವರ್ಷ, ತುಂಬ ಕನೆಕ್ಷನ್ ಇಲ್ಲ, ಎಲ್ಲ ದೂರ ದೂರ ಹೊಟ್ಟೋಗಿದ್ದಾರೆ, ಇವನೊಂದು ಊರು ಅವನೊಂದು ಊರು. ಇದು ಸಿಕ್ಕದ, ಏ ರಾಮು ಅಲ್ವೇನೋ ಅವನು, ಏ ತಿಮ್ಮ ಅಲ್ವೇನೋ, ಏ ತಿಮ್ಮ ಎಷ್ಟು ವರ್ಷ ಆಯ್ತು ನೀನು ನೋಡಿ ಹೈಸ್ಕೂಲಲ್ಲಿ ಆಯ್ತು, ಬಾ ಏ ಒಂದು ಕೆಲಸ ಮಾಡೋಣ ಬಾ. ಏ ತಿಮ್ಮ ಹೇಳ್ದ, ತುಂಬ ವರ್ಷ ಆಯ್ತು ಬಾ ರಾಮು, ಇಲ್ಲೇ ಹೋಟ್ಲಲ್ಲಿ ಕಾಫಿ ಕುಡಿತಾ ಈ ಬ್ರಾಹ್ಮಿನ್ಸ್ ಕೆಫೆನಲ್ಲಿ ತಟ್ಟೆ ಇಡ್ಲಿ ತಿಂತ ಮಾತಾಡೋಣ ಬಾ ಅಂದ. ತಕ್ಷಣ ತಕ್ಷಣ ಇವನ ಫ್ರೆಂಡ್ ಹೇಳದ್ನಂತೆ, ಏಯ್ ಬ್ರಾಹ್ಮಿನ್ಸ್ ಹೋಟ್ಲಲ್ಲಿ ತಟ್ಟೆ ಇಡ್ಲಿ ತಿನ್ನೋದ, ಎಲ್ಲಿದೀಯ ನೀನು? ಹಿಂದೆ ನಾವೆಲ್ಲ ಕಾಲೇಜ್ ಡೇಸ್ನಲ್ಲಿ ಹೋಗಿ ಕೂತ್ಕೊಂಡು ಬಾರ್ನಲ್ಲಿ ರಾತ್ರಿ 12 ಗಂಟೆವರೆಗೂ ಕುಡಿತಾ ಮಾತಾಡ್ತಾ ಇರ್ಲಿಲ್ವಾ, ಬಾ ಓಡ್ಕೊಂಡು ಬಾರ್ನಲ್ಲಿ ಟೈಮ್ ಪಾಸ್ ಮಾಡೋಣ. ತಕ್ಷಣ Thimma, no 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 sorry sorry, ನಾನು ಕುಡಿಯೋದೆಲ್ಲ ಕಂಪ್ಲೀಟ್ ಬಿಟ್ಬಿಟ್ಟಿದ್ದೀನಪ್ಪ, ಹೌದಾ, ಕುಡಿಯೋದೆಲ್ಲ ಬಿಟ್ಬಿಟ್ಟಿದ್ಯಾ ನೀನು? ಹೌದು, ಕಂಪ್ಲೀಟ್ ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ. ಯಾಕೆ, ಏನು ರೀಸನ್ನು? ಮೂರು ರೀಸನ್ ಅದಕ್ಕೆ. ನಾನು ಕುಡಿದೇ ಇರೋದಕ್ಕೆ ಮೂರು ಕಾರಣಗಳು. ಮೊದಲನೇ ಕಾರಣ, ಮೊನ್ನೆ ತಾನೇ ಯೂಟ್ಯೂಬ್ನಲ್ಲಿ BM Hegde ಅವರು ಹೇಳಿದ್ರು, ಕುಡಿಯೋದ್ರಿಂದ ಏನೇನೇನೇನು ಅನಾಹುತಗಳಾಗತ್ತೆ ಅಂತ ಹಿಂಗೆ ಹೇಳಿದ್ರು. ನನ್ನ ಆರೋಗ್ಯ ದೃಷ್ಟಿಯಿಂದ ಮತ್ತು ನನ್ನ ಜೇಬಿನ ದೃಷ್ಟಿಯಿಂದ ಕುಡಿಯೋದನ್ನು ಬಿಟ್ಬಿಟ್ಟಿದ್ದೀನಿ, ಮೊದಲನೇ ಕಾರಣ. Very good. ಎರಡನೇ ಕಾರಣ ಏನು? ಎರಡನೇ ಕಾರಣ, ನನ್ನ ಹೆಂಡತಿಗೆ ಕೈ ಪ್ರಮಾಣ ಮಾಡಿದ್ದೀನಿ, ಆಣೆ ಮಾಡಿದ್ದೀನಿ, ಭಾಷೆ ಕೊಟ್ಟಿದ್ದೀನಿ, ವಚನ ಕೊಟ್ಟಿದ್ದೀನಿ, ಇನ್ಮೇಲೆ ಯಾವತ್ತೂ ನಾನು ಕುಡಿಯಲ್ಲ ಅಂತ. Very good. ಮೂರನೇ ಕಾರಣ ಏನು? ಈಗ ತಾನೇ ಸಾಕಷ್ಟು ಕುಡ್ಕೊಂಬಂದಿದ್ದೀನಿ. ಏನು ಹೇಳ್ತೀರಾ? ಇದು ತಿಮ್ಮಂದು Beechi ಈ ಥರ ನಾವು ಮಾಡೋ ಪ್ರತಿಜ್ಞೆಗಳೆಲ್ಲ ಹೆಂಗೆ ಹೆಂಗಿರತ್ತೆ ಅಂತ. ಇವತ್ತು ನಾನು ನಿಮಗೆ ಒಂದು ಎರಡು ಮೂರು ಕ್ವಶನ್ ಆನ್ಸರ್ಗಳು ಕೊಡಬೇಕು. Beechi ಸುಧಾ ಪತ್ರಿಕೆ ಬಗ್ಗೆ ಇವತ್ತು ತಾನೇ ರಾಮನಾಥ್ ಹೇಳಿದ್ರು. ಹಿಂದೆ ಸುಧಾ ಪತ್ರಿಕೆಯಲ್ಲಿ ಬರ್ತಾ ಇದ್ದಾಗ ಬಹಳ ಜನ ಪತ್ರಿಕೆನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದವರು, ತಗೊಳ್ತಾ ಇದ್ದಿದ್ದ ಕಾರಣ ಏನು ಗೊತ್ತಾ? ಅದು ಓಪನ್ ಮಾಡಿದ ತಕ್ಷಣ ಎರಡು ಇಂಪಾರ್ಟೆಂಟ್ ಕಾಲಮ್ಸ್ ಇತ್ತು. ಎಡಗಡೆ GP Rajaratnam ಅವರ ವಿಚಾರ ರಶ್ಮಿ, ಬಲಗಡೆ Beechiಯವರ ಪ್ರಶ್ನೆ ಉತ್ತರ. ಎಂತೆಂಥ ಅಮೋಘವಾದ ಪ್ರಶ್ನೆಗಳಿಗೆ ಆ ಸುಧಾ ಎಡಿಟರ್ ಒಂದ್ಸಲಿ Beechi ಕೇಳಿದ್ರಂತೆ, ಸರ್ ನಾವೊಂದು ಕಾಲಮ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ, ಪ್ರಶ್ನೆಗೆ ಉತ್ತರ, ಓದುಗರ ಪ್ರಶ್ನೆಗೆ ನೀವು ಉತ್ತರ ಕೊಡುವಂಥ ಕಾಲಮ್ಮು, ನೀವು ಒಪ್ಕೊಳ್ತೀರಾ? ನೀವು ಕೇಳಿದ್ರಿ ಅಂದಮೇಲೆ ನಾನು ಹ್ಞೂ ಅನ್ಲೇಬೇಕು ಅಂದ್ರೆ ಸರಿ ಒಪ್ಕೊಂಡ್ರು. ಈ ಕಾಲಮ್ ಏನು ಹೆಸರಿಡೋಣ ಹೇಳಿದ್ನಲ್ಲ ಆಗಲೇ, ಎಲ್ಲಿ ಹೇಳಿದ್ರಿ? ನೀವು ಕೇಳಿದ್ರಿ ಅಂತ ಹೇಳಿದ್ರಲ್ಲ, ನೀವು ಕೇಳಿದ್ರಿ ಅಂತಾನೆ ಇಟ್ಕೊಳ್ಳೋಣ. ನೀವು ಕೇಳಿದಿರಿ ಅಂತ ಒಂದು ಕಾಲಮು ಓದುಗರ ಅನೇಕ ಪ್ರಶ್ನೆಗಳಿಗೆ, ಕೆಲವು ತಲೆಹರಟೆ ಪ್ರಶ್ನೆಗಳು, ಕೆಲವು ಕುತೂಹಲವಾದ ಪ್ರಶ್ನೆಗಳು, ಕೆಲವು ಚಾರಿತ್ರಿಕ ವಿಷಯಗಳು, ಕೆಲವು ಸಾಹಿತ್ಯಿಕ, ಕೆಲವು ಆಧ್ಯಾತ್ಮಿಕ, ಎಂತೆಂಥ ಪ್ರಶ್ನೆಗಳಿಗೆ ಎಂಥ ಉತ್ತರ ಕೊಡ್ತಾ ಇದ್ರು ಅಂದ್ರೆ ಈ ರೀತಿ ಉತ್ತರ ಕೊಡಕ್ಕಾಗತ್ತಾ ಅಂತ. ಉದಾಹರಣೆಗೆ ನೋಡಿ ಸರ್, ನೀವು ಹುಟ್ಟಿದ ತಾರೀಕು ಯಾವುದು? 23ನೇ ತಾರೀಕು ಏಪ್ರಿಲ್ 1913. ಓಕೆ ಆಯ್ತಾ ಸರ್. ನೀವು ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ರಿ? ನಾನು ನಕ್ಷತ್ರದಲ್ಲಿ ಹುಟ್ಟಲಿಲ್ಲ, ಆಸ್ಪತ್ರೆಯಲ್ಲಿ ಹುಟ್ಟಿದೆ. ಈ ತರ ಉತ್ತರ ಕೊಡೋಕ್ಕಾಗತ್ತಾ? ಸರ್ ನಿಮ್ದು ರಿಜಿಸ್ಟರ್ಡ್ ಮ್ಯಾರೇಜಾ? ನಿಮ್ಮ ಮದುವೆ ಆಗಿದೆಯಾ? ಇವಳೇ ನನ್ನ ಹೆಂಡತಿ ಸೀತಾಬಾಯಿ ಅಂತ. ಓಕೆ, ನಿಮ್ದು ರಿಜಿಸ್ಟರ್ಡ್ ಮ್ಯಾರೇಜಾ? ಇಲ್ಲ, ನಮ್ದು ಬುಕ್ ಪೋಸ್ಟ್ ಮ್ಯಾರೇಜ್ ಅಂತ. ಇನ್ವಿಟೇಷನ್ ಎಲ್ಲ ಬುಕ್ ಪೋಸ್ಟ್ ಅಂತ ತಾನೇ ಕಳ್ಸೋದು. ಹೀಗೆ ಅನೇಕ ಈ ತರ ಪ್ರಶ್ನೆಗಳಿಗೆ ಹೀಗೆ ಉತ್ತರ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಆಗಲ್ಲ. ಇಲ್ಲಿ ಬಹಳ ಅದ್ಭುತವಾಗಿ ಇಲ್ಲಿ ನಿನ್ನೆ ಡುಂಡಿರಾಜ್ ಅವರು ಜ್ಞಾಪಿಸಿದ್ರು ನನಗೊಂದು ಹಳೇದು ಇತ್ತು, ಮರ್ಕೊಂಡಿದ್ದೆ, ಮರ್ತೋಗಿತ್ತು. ಕೆಲವು ಪ್ರಶ್ನೆಗಳು ಹೆಂಗ್ ಕೇಳ್ತಾರೆ ಅಂದ್ರೆ ಕಿಡಿಗೇಡಿ ಪ್ರಶ್ನೆಗಳು. ಸರ್, ನಮ್ಮ ಏರಿಯಾದಲ್ಲಿ ಒಬ್ಳು ಹುಡುಗಿ ಯಾವಾಗಲೂ ಮಿನಿ ಸ್ಕರ್ಟ್ ಹಾಕೊಂಡೇ ಓಡಾಡ್ತಾ ಇರ್ತಾಳೆ. ಮಿನಿ ಸ್ಕರ್ಟ್ ಹಾಕೊಂಡು ಬ್ಯಾಗ್ ಹಿಡ್ಕೊಂಡು, ವ್ಯಾನಿಟಿ ಬ್ಯಾಗ್ ಹಿಡ್ಕೊಂಡು ಹಿಂಗೆ ಓಡಾಡ್ತಾ ಇರ್ತಾಳೆ. ಯಾವಾಗ ನಮ್ಮ ಏರಿಯಾದಲ್ಲೆಲ್ಲ ಬರೀ ಮಿನಿ ಸ್ಕರ್ಟ್ ಹಾಕೊಂಡೇ ಓಡಾಡ್ತಾ ಇರ್ತಾಳೆ. ಅವಳು ಏನು ಹೇಳ್ಬೇಕು, ಅವಳು ಏನು ಹೇಳ್ಬೇಕು? ತಕ್ಷಣ Beechi ಹೇಳ್ತಾರೆ, ನೀವು ಏನು ಬೇಕಾದ್ರೆ ಹೇಳಿ, ಕೂತ್ಕೊ ಅಂತ ಮಾತ್ರ ಹೇಳ್ಬೇಡಿ. ಬಹಳ ಅದ್ಭುತವಾಗಿದೆ ಅಲ್ವಾ ಇದು? ಸರ್, ನನಗೊಂದು ಪ್ರಾಬ್ಲಮ್ ಇದೆ ಅಂತ ಈ Beechi ಹತ್ರ ಕೇಳ್ಕೊಳ್ಳೋದು. ಏನು ನನ್ನ ಪ್ರಾಬ್ಲಮ್ ಅಂದರೆ, ನನಗೆ ಟೀ ಕುಡಿಯೋ ಅಭ್ಯಾಸ. ದಿನಕ್ಕೊಂದು 10-15 ಕಪ್ ಟೀ ಕುಡಿತೀನಿ. ನಾನು ಎಷ್ಟೇ ಕೇರ್ಫುಲ್ಲಾಗಿ ಕುಡಿದ್ರು ಕಪ್ಪನ್ನು ಸಾಸರಲ್ಲೇ ಇಟ್ಕೊಂಡು ಒಂದು ಕಪ್ ಹಿಂಗೆ ಟೀ ಕುಡಿಯೋಕ್ಕೆ ಅಂತ ಹೋದಾಗ ಒಂದು 2-3 ಡ್ರಾಪ್ ಆದರೂ ಟೀ ನನ್ನ ಶರ್ಟ್ ಮೇಲೆ ಚೆಲ್ಲೋಗತ್ತೆ. ಭಾಳ ವರ್ಷಗಳಿಂದ, ಚಿಕ್ಕ ವಯಸ್ಸಿನಿಂದ ನನಗೆ ಅದೇ ಆಗ್ಬಿಟ್ಟಿದೆ. ಈ ಥರ ನನ್ನ ಶರ್ಟ್ ಮೇಲೆ ಟೀ ಚೆಲ್ಲದೇನೆ ಇರೋಕ್ಕೆ ಏನು ಮಾಡಬೇಕು? Beechi ಹೇಳ್ತಾರೆ, ನೀವು ಕಾಫಿ ಕುಡೀರಿ, ಅವಾಗ ಟೀ ಚೆಲ್ಲಲ್ಲ.
ಹೆಂಗಿದೆ ನೋಡಿ, ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲ್ಲ. ತಿಮ್ಮ ಎದ್ದೇಳೋ, ಎದ್ದು ನಿಂತ್ಕೊಂಡ ತಿಮ್ಮ. 1947ನೇ ಇಸ್ವಿನಲ್ಲಿ ಏನಾಯ್ತು ಸರ್? ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು. Very good. 1950ನೇ ಇಸ್ವಿನಲ್ಲಿ ಏನಾಯ್ತು? ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 3 ವರ್ಷ ಆಗಿತ್ತು ಅಲ್ವಾ? ಈ ಥರ ಆದ್ರೆ ಆವಾಗ ಏನು ಪ್ರಯೋಜನ ಆಗ್ಲಿಲ್ಲ ಅನ್ನೋದನ್ನ ಬಹಳ ಚೆನ್ನಾಗಿ. ನಾನು ಮದುವೆ ಆಗ್ಬೇಕು ಅಂತಿದ್ದೀನಿ ಅಲ್ಲ, ನಾನು ಅಂದ್ರೆ ತಿಮ್ಮ ಕ್ವಶನ್ ಕೇಳಿದ್ದು, ನಾನು ಮದುವೆ ಆಗ್ಬೇಕು ಅಂತಿದ್ದೀನಿ, ಯಾವ ಜಾತಿಲಿ ಮದುವೆ ಆಗೋದು ಅಂತ ನನಗೆ ಹೇಳಿ. ಎಂಥ ಸೆನ್ಸಿಟಿವ್ ಕ್ವಶನ್ ಕೇಳಿ. Beechi ಆನ್ಸರ್ ಹೇಳ್ತಾರೆ, Beechi ಅಂತವ್ರೆ ಆನ್ಸರ್. ನಾನು ಮದುವೆ ಆಗ್ಬೇಕು ಅಂತಿದ್ದೀನಿ, ಯಾವ ಜಾತಿಲಿ ಮದುವೆ ಆಗ್ಬೇಕು? ನನ್ನನ್ನು ಕೇಳಿದ್ರೆ ನೀವು ಹೆಣ್ಣು ಜಾತಿಲಿ ಮದುವೆ ಆಗೋದು ಒಳ್ಳೇದು. ಈ ಥರ ಸಡನ್ ಆಗಿ ಹಂಗೆ ತಿರುಗಿಸ್ತಾ ಇರ್ತಾರಲ್ಲ ನೋಡಿ. ಅವಾಗ ಒಂದು ಹಾಡು ಬಂದಿತ್ತು, ಮನೆಯೇ ಗುಡಿಯಮ್ಮ, ಮನೆಯೇ ಗುಡಿಯಮ್ಮ ಪತಿಯೇ ದೇವರಮ್ಮ ಅಂತ ಒಂದು ಹಾಡಿತ್ತು. ಇದನ್ನು ಒಬ್ಬ ಹುಡುಗ ಕೇಳ್ದ, ಸರ್ ಮನೆಯೇ ಗುಡಿಯಮ್ಮ ಪತಿಯೇ ದೇವರಮ್ಮ, ಮಕ್ಕಳು ಅಂದ, ಮಕ್ಕಳೇ ಗಂಟೆಗಳಮ್ಮ ಅಂದ್ರು. ಮಕ್ಕಳೇ ಗಂಟೆಗಳು. Beechi ಸಾಹಿತ್ಯಕ್ಕೆ ಹೋಲಿಸ್ತಾರೆ ಒಂದು ಸಂಸಾರನ. ಸಂಸಾರನೇ ಒಂದು ಸಾಹಿತ್ಯ, ಇಡೀ ಸಂಸಾರ ಒಂದು ಸಾಹಿತ್ಯ ಇದ್ದಂಗೆ. ಗಂಡ ಗದ್ಯ, ಹೆಂಡತಿ ಪದ್ಯ, ಮಕ್ಕಳು ರಗಳೆ, ರಗಳೆ ಸಾಹಿತ್ಯ ಅಂತ ಹಿಂಗಂತಾರಲ್ಲ, ಅದನ್ನ ಬಹಳ ಚೆನ್ನಾಗಿ. ಹೆಣ್ಣ ಸರ್, ಈಗ ಹೆಣ್ಣಾಗಿ ಹುಟ್ಟೋದು ಮೇಲೋ, ಈಗ ಮಹಾಮನಿಯವರು ಹೇಳಿದ್ರು, ಕೆಲವರು ಪುರುಷರಾಗಿ ಹುಟ್ಟುತ್ತಾರೆ, ಕೆಲವರು ಸ್ತ್ರೀಯಾಗಿ ಹುಟ್ಟಿದೀವಿ ನಾವು ದೇವರು ಅಂತ ಹಿಂಗೆಲ್ಲ ಹೇಳಿದ್ರು. ಬೀಚಿನ ಕೇಳ್ತಾರೆ, ಹೆಣ್ಣಾಗಿ ಹುಟ್ಟೋದು ಒಳ್ಳೇದು, ಗಂಡಾಗಿ ಹುಟ್ಟೋದು ಒಳ್ಳೇದು? Beechi ಹೇಳ್ತಾರೆ, ನನ್ನನ್ನು ಕೇಳದೆ ಹುಟ್ಟದೇ ಇರೋದೇ ಒಳ್ಳೇದು ಅಂತ. ಈ ರೀತಿ ಕೆಲವು ನನ್ನನ್ನು ಕೇಳದೆ ಹುಟ್ಟದೇ ಇರೋದು. ಮಾನವನಿಂದ ವಿಜ್ಞಾನ ಮುಂದುವರಿಯಿತೋ, ವಿಜ್ಞಾನದಿಂದ ಮಾನವ ಮುಂದುವರೆದನೋ? ಎಂತ ಮಹಾ ಪ್ರಶ್ನೆ ಕೇಳಿ. ಇಲ್ಲೇ ಸಹಕಾರ ನಗರದ ಈ ಕಡೆ ಮುಂದೆ ಹೋದ್ರೆ ಸಂಜಯ್ ನಗರದ ಒಳಗಡೆ ಇಸ್ರೋ ಇದೆ. ಆ ಇಸ್ರೋ ಸೈಂಟಿಸ್ಟ್ಗಳಿಗೆ ಕೇಳಬೇಕಾದ ಪ್ರಶ್ನೆನ Beechi ಕೇಳ್ಬಿಟ್ಟಿದ್ದಾರೆ. ಮಾನವನಿಂದ ವಿಜ್ಞಾನ ಮುಂದುವರಿಯಿತೋ, ವಿಜ್ಞಾನದಿಂದ ಮಾನವ ಮುಂದುವರೆದನೋ? Beechi ಹೇಳ್ತಾರೆ, ಅದೆಲ್ಲ ಏನೇ ಇರಲಿ, ಕೆಲವು ಮಾನವರಂತೂ ಅವ್ರ ಮಾನವರಿಂದ ಮುಂದುವರೆದಿದ್ದಾರೆ. ಕೆಲವು ಮಾನವರಂತೂ ಅವ್ರ ಮಾನವರಿಂದ. ಅದೇ ಸೈಂಟಿಸ್ಟ್ಗಳು ಕೇಳಬೇಕಾದ ಇನ್ನೊಂದು ಪ್ರಶ್ನೆ, ಆಕಾಶಕ್ಕೂ ಭೂಮಿಗೂ ಅಂತರ ಎಷ್ಟು? ಬಹಳ ಕಷ್ಟ ಆಯ್ತು. ಗ್ಯಾಲಕ್ಸೀಸ್, ಮಿಲ್ಕಿ ವೇ ಅಂತ ಏನೇನೋ ಹೇಳ್ಬಿಟ್ಟು ನಾವು ಕೋಟಿ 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 ಸೂರ್ಯನೇ ಇಲ್ಲಿದ್ದಾನೆ, ಆ ನಕ್ಷತ್ರಗಳು, ಆಸ್ಟ್ರಾನಮಿ ಕೇಳುವಂಥ ಪ್ರಶ್ನೆನ Beechi ಎಂಥ ಸಿಂಪಲ್ ಆನ್ಸರು. ಆಕಾಶಕ್ಕೂ ಭೂಮಿಗೂ ಅಂತರ ಎಷ್ಟು? Beechi ಹೇಳ್ತಾರೆ, ಎಲ್ಲಿದೆ ಅಂತರ? ಭೂಮಿ ಮುಗಿದ ಕೂಡಲೇ ಆಕಾಶ ಅಲ್ವಾ? ದಿಗಂತ ಅಂತಾರಲ್ಲ, ಅದು ಬಹಳ ಆಶ್ಚರ್ಯ. ಆಕಾಶ ಅಂದ ತಕ್ಷಣ ಇನ್ನೊಬ್ಬ ಕೇಳ್ತಾನೆ, ಸರ್ ಆಕಾಶ ಅಂದ್ರೆ ಏನು, ಅದು ಎಲ್ಲಿರುತ್ತೆ? ಎಂತ ಪ್ರಶ್ನೆ ನೋಡಿ, ಸೈನ್ಸ್ ಕೇಳುವಂತ. ಆಕಾಶ ಅಂದ್ರೆ ಏನು, ಎಲ್ಲಿರುತ್ತೆ? ನೋಡಿ, ಆಕಾಶ ಅಂದ್ರೆ ಸಾಮಾನ್ಯವಾಗಿ ಎಲ್ಲರ ತಲೆ ಮೇಲಿರುತ್ತೆ, ಕೆಲವರಿಗೆ ತಲೆ ಒಳಗಡೆನೂ ಇರುತ್ತೆ.
ಕೆಲವ್ರ ತಲೆ ಒಳಗಡೆನೂ ಇರುತ್ತೆ. ಇದನ್ನ ಎಜುಕೇಶನ್ ಬಗ್ಗೆ ಇನ್ನೊಂದು ಬೇರೆ ಒಂದು ಡೆಫಿನೇಷನ್ ಇದೆ. ಮೊನ್ನೆ ನಾನು ಓದ್ತಾ ಇದ್ದೆ, ಇಂಗ್ಲಿಷ್ನಲ್ಲಿದೆ. The purpose of education is to replace the empty mind with an open mind ಅಂತೆ. ಕನ್ನಡದಲ್ಲಿ ಇದನ್ನ ಮಾಡಕ್ಕೆ ಟ್ರೈ ಮಾಡಿದೆ ನಾನು. ಶಿಕ್ಷಣದ ಉದ್ದೇಶ ಏನು ಅಂದ್ರೆ ಖಾಲಿ ಬುರುಡೆನ ತೆರೆದ ಬುರುಡೆ ಆಗಿ ಮಾಡೋದು, ಅದೇ ಎಜುಕೇಶನ್. ಅದನ್ನ Beechi ಈ ತರ ಹೇಳಿದ್ದಾರೆ. ಬೀಚಿಗೆ ಒಂದು ಪ್ರಶ್ನೆ, ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಒಬ್ಬನಿಗೆ, ಸರ್ ತುಂಬಾ ಬುದ್ಧಿವಂತರಿಗೆ ಅಹಂಕಾರ ಇರುತ್ತಂತ ಹೌದಾ? ನಮ್ಮಲ್ಲಿ ಬಹಳ ಅಬ್ಸರ್ವ್ ಮಾಡಿ ನೀವು, ಏ ಅವ್ನು ಸಿಕ್ಕಾಪಟ್ಟೆ ಮೆರಿತಾ ಇದ್ದಾನಪ್ಪ ಅಂದ್ರೆ, ಒಂದ್ 4-5 ಡಿಗ್ರಿ ಓದಿದಾನೆ, ಒಳ್ಳೆ ಪೊಸಿಷನ್ ಇದ್ದಾನೆ, ಅದಕ್ಕೆ ಅಂತ ಹೇಳ್ಬಿಡ್ತೀವಿ ನಾವು. Beechi ಹೇಳ್ತಾರೆ ತುಂಬಾ ಬುದ್ಧಿವಂತರಿಗೆ ಅಹಂಕಾರ ಇರುತ್ತಂತ ಹೌದಾ? Beechi ಹೇಳೋದು, ನನಗೇನ್ ಆ ಥರ ಇಲ್ವಲ್ಲ. ಸೊ ಈ ಅಹಂಕಾರ ಎರಡನ್ನೂ ಸೇರಿಸಿ ಕೊಡುವಂತ ಉತ್ತರ. ನಾನು ಒಬ್ಬ ದೈವ ಭಕ್ತ. ಒಬ್ಬ ಪ್ರಶ್ನೆ, ಪೂಜೆ ಮಾಡುವಾಗ, ಪೂಜೆ ಮಾಡಿದ್ರೆ ಊದುಬತ್ತಿ ಹಚ್ತಾರಲ್ಲ, ಪೂಜೆ ಮಾಡಿದಾಗ ಊದುಬತ್ತಿ ಹಚ್ತಾರಲ್ಲ, ಅದರಿಂದ ಪುಣ್ಯ ಬರುತ್ತಾ ಇಲ್ವಾ ಸರ್? ಪ್ರಶ್ನೆ ನೋಡಿ ಎಷ್ಟು ಚೆನ್ನಾಗಿದೆ. ಊದ್ಕಡ್ಡಿ ಹಚ್ತಾ ಪೂಜೆ ಮಾಡುವಾಗ ಊದುಬತ್ತಿ ಹಚ್ಚಿದ್ರೆ ಅದರಿಂದ ಪುಣ್ಯ ಬರುತ್ತಾ? Beechi ಹೇಳ್ತಾರೆ ಪುಣ್ಯ ಬರುತ್ತೋ ಬರಲ್ವೋ ಗೊತ್ತಿಲ್ಲ, ಊದ್ಕಡ್ಡಿ ಹಚ್ಚೋದ್ರಿಂದ ಹೊಗೆ ಅಂತೂ ಬರುತ್ತೆ, ಹೊಗೆ ಅಂತೂ ಬರುತ್ತೆ. ಬಹಳ ಫಸ್ಟ್ ಕ್ಲಾಸ್. ನಮ್ಮ ಮನೇಲಿ ಇದೊಂದು ಸ್ವಲ್ಪ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಬಹಳ ಮಜಾ ಇದೆ. ಟೈಮ್ ಹತ್ರದಲ್ಲಿದ್ದರೆ ಪ್ರಶ್ನೆ ಕೇಳ್ಬೋದಾಯ್ತು. ನಮ್ಮ ಮನೆಯಲ್ಲಿ ದೇವರ ಫೋಟೋಗಳನ್ನ ಕೆಲವ್ರ ಮನೆಗಳಲ್ಲಿ ನಾನು ಗಮನಿಸಿದ್ದೀನಿ, ದೇವರ ಫೋಟೋಗಳನ್ನ ಸುತ್ತಲೂ ದೇವರ ಫೋಟೋ ಹಾಕ್ಬಿಟ್ಟಿದ್ದೀನಿ. ನಮ್ಮ ಮನೆ ಬೆಡ್ರೂಮ್ನಲ್ಲಿ, ನಮ್ಮ ಬೆಡ್ರೂಮ್ನಲ್ಲಿ ಸುತ್ತಲೂ ದೇವ್ರ ಫೋಟೋ ಹಾಕ್ಬಿಟ್ಟಿದ್ದೀನಿ. ನಾನು ಕಾಲು ಯಾವ ಕಡೆ ಹಾಕೊಂಡು ಮಲ್ಕೋಬೇಕು ಅಂತ ಕಷ್ಟ ಇವನು ಪ್ರಾಬ್ಲಮ್ಮು. ಈ ಕಡೆ ಕಾಲು ಹಾಕೊಂಡು ಮಲ್ಕೊಂಡ್ರೆ ಅಲ್ಲಿ ರಾಮ ಇರ್ತಾನೆ, ಈ ಕಡೆ ಕಾಲು ಹಾಕೊಂಡ್ರೆ ಆಂಜನೇಯರು, ಈ ಕಡೆ ಹಿಂಗೆ ಏನ್ ಮಾಡೋದು ಅಂತ ಅವನಿಗೆ ಕನ್ಫ್ಯೂಷನ್ ಆಗಿದೆ. ಕೇಳಿದಾನೆ, ಸರ್ ನಮ್ಮ ಮನೆಯಲ್ಲಿ ನಮ್ಮ ಬೆಡ್ರೂಮ್ನಲ್ಲಿ ಸುತ್ತಲೂ ದೇವ್ರ ಫೋಟೋ ಹಾಕೊಂಡಿದ್ದೀನಿ, ನನ್ನ ಕಾಲು ಯಾವ ಕಡೆ ಹಾಕೊಂಡು ಮಲ್ಕೋಬೇಕು ಅಂತ. Beechi ಹೇಳ್ತಾರೆ, ನಿಮ್ಮ ತಲೆ ಕಡೆ ಕಾಲು ಹಾಕೊಂಡು ಮಲ್ಕೊಳ್ಳಿ. ಇಮ್ಯಾಜಿನ್ ಮಾಡ್ಕೊಳ್ಳಿ ಹೆಂಗಿರುತ್ತೆ ಅಂತ. ರಾತ್ರಿ ಎಲ್ಲ ರೌಂಡ್ ಹೊಡಿತಾ ಇರ್ಬೇಕು ಅವರು. Beechi ಇನ್ನೂ ಒಂದು ಹೇಳ್ತಾರೆ, ಈ ತಿಮ್ಮ ಅಂತ ಹೇಳಿದ್ನಲ್ಲ, ಅವನಿಗೆ ಯಥಾ ಪ್ರಕಾರ 40-45 ವಯಸ್ಸು. ಅವನ ಫ್ರೆಂಡ್ ಮನೆಗೆ ಹೋಗ್ತಾನೆ ಒಂದ್ಸಲಿ. ಫ್ರೆಂಡ್ ಮನೆಗೆ ಹೋಗ್ತಾನೆ ರಾತ್ರಿ 7, 7:30, ಈ ಕಾಲಿಂಗ್ ಬೆಲ್ ಮಾಡ್ತಾನೆ. ಈ ಯಾರು? ನಾನು ತಿಮ್ಮ. ಚಿಕ್ಕ ಹುಡುಗ, 10 ವರ್ಷದ ಹುಡುಗ ಬಾಗಿಲು ತೆಗಿತಾನೆ. ಓ ನಮಸ್ಕಾರ ಅಂಕಲ್, ಬನ್ನಿ. ಏನೋ ಮರಿ ಚೆನ್ನಾಗಿದೆಯೇನೋ? ಚೆನ್ನಾಗಿದ್ದೀನಿ ಅಂಕಲ್. ಎಲ್ಲೋ ನಿಮ್ಮಪ್ಪ ಸ್ನಾನ ಮಾಡ್ತಾ ಇರು, ಬನ್ನಿ ಕೂತ್ಕೊಳ್ಳಿ ಅಂಕಲ್ ಅಂತಾನೆ. ತಿಮ್ಮ ಸೋಫಾ ಮೇಲೆ ಕೂತ್ಕೊಳ್ತಾನೆ. ಈ ಹುಡುಗ ಹೋಮ್ವರ್ಕ್ ಬರೀತಾ ಇದ್ದವನು ಅಲ್ಲೇ ಹೋಮ್ವರ್ಕ್ ಕಂಟಿನ್ಯೂ ಮಾಡ್ತಾ ಇರ್ತಾನೆ. ತಿಮ್ಮ ಮನೆಯೆಲ್ಲ ನೋಡ್ತಾನೆ, ಮಹಾ ಮಹಾ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳ ಫೋಟೋ ಹಾಕ್ಬಿಟ್ಟಿದ್ದಾರೆ ಮನೇಲಿ. ರಾಮ, ಕೃಷ್ಣ, ರಾಮಕೃಷ್ಣ ಪರಮಹಂಸ, ವಿವೇಕಾನಂದ, ಭಗವಾನ್ ಬುದ್ಧ, ವಿವೇಕಾನಂದ, ಅವ್ರು ಹಿಂಗ್ ಹಾಕಿ ನೋಡ್ತಾನೆ, ತಿಮ್ಮಂದೇ ಫೋಟೋ. ಸಿಕ್ಕಾಪಟ್ಟೆ ಖುಷಿ ಆಗಲ್ವಾ ನಮ್ದೇ ಫೋಟೋ ಮನೆ ದೇವ್ರ ಪಕ್ಕದಲ್ಲಿ ಹಾಕಿದ್ರೆ? ತಿಮ್ಮನಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿ ಅವನ ಫೋಟೋ ನೋಡ್ಬಿಟ್ಟೆ, ಬರೀ ಬಾಯ್ಲಿ ಅಂತಾನೆ. ಏನ್ ಅಂಕಲ್ ಅಂತಾನೆ ಅವನು. ಇಷ್ಟೆಲ್ಲ ಜನಗಳು ಫೋಟೋ ಹಾಕಿದಾರಲ್ಲ, ನಿಮ್ಮಪ್ಪ ನಿನಗೆ ಏನ್ ಹೇಳ್ತಾರೆ? ಆ ಹುಡುಗ ಹೇಳ್ತಾನೆ, ಅಂಕಲ್ ನಮ್ಮಪ್ಪ ಹೇಳ್ತಾರೆ, ನೋಡು ಮರಿ, ನೀನ್ ದೊಡ್ಡವನಾದ್ಮೇಲೆ ಇವರೆಲ್ಲರ ತರ ಆಗ್ಬೇಕು. ಅಕಸ್ಮಾತ್ ಇವ್ರು ಯಾರ ತರ ಆಗದೆ ಇದ್ರು ಪರವಾಗಿಲ್ಲ, ಇವನ್ ತರ ಮಾತ್ರ ಆಗ್ಬೇಡ ಅಂತ.
ಇವರೆಲ್ಲ ನಿನಗೆ ಎಕ್ಸಾಂಪಲ್, ಇವನು ವಾರ್ನಿಂಗ್. ಸಮಾಜದಲ್ಲಿ ಇಂಥವ್ರು ಇರ್ತಾರೆ ಅಂತ Beechi ಅದನ್ನ ಯಾವ ರೀತಿ ಆಗ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಅವ್ರ ತಂದೆ ತಿಮ್ಮ ಒಂದ್ಸಲಿ ಸತ್ತೋಗ್ತಾನೆ. ಹೇ, ಒಂದ್ಸರಿ ಏನು, ತಿಮ್ಮ ಸತ್ತೋಗ್ತಾನೆ. ಸತ್ತೋದ ತಕ್ಷಣ ಈ ತರ ಸಂಗೀತ ಕಚೇರಿ, ಈ ತರ ಕುಡುಕ, ಈ ತರ ಎಲ್ಲ ಮಾಡ್ತಾ ಇರೋದು ನೋಡಿದ್ರೆ ಅವ್ನು ಎಲ್ಲಿಗೆ ಹೋಗ್ತಾನೆ ಅಂತ ನೀವೆಲ್ಲ ಗೆಸ್ ಮಾಡ್ಬೋದು. ಸ್ಟ್ರೈಟ್ ಅವೇ ನರಕಕ್ಕೆ ಕರ್ಕೊಂಡು ಹೋಗ್ತಾರೆ. ನರಕದ ಎಂಟ್ರೆನ್ಸ್ ಅಲ್ಲಿ ಯಮದೂತರು ಇವನು ಎಳ್ಕೊಂಡು ಹಿಂಗೆ ಹೋಗ್ತಾರೆ. ಹೋಗಿದ ತಕ್ಷಣ ಎದುರುಗಡೆ ಡಿಕ್ಕಿ ಹೊಡಿತಾನೆ. ನರಕದ ಎಂಟ್ರೆನ್ಸ್ ಅಲ್ಲಿ ಯಾರು ಸಿಗ್ತಾರೆ ಅಂದ್ರೆ ಇವನಿಗೆ ಅವ್ರ ಅಪ್ಪ, ತಿಮ್ಮನ ಅಪ್ಪ ನರಕದಲ್ಲಿರ್ತಾರೆ. ತಕ್ಷಣ ನೋಡ್ತಾನೆ ಅವ್ರ ಅಪ್ಪ ಸಿಟ್ಟು ಮಾಡ್ಕೊಂಡು, ಬಂದೇನೋ ಪಾಪಿ, ನಿನ್ನಂತ ಪಾಪಗಳು ಮಾಡಿದ್ಯಾ, ಯಾಕೆ ನರಕ ಕರ್ಕೊಂಬಂದಿದ್ದಾರೆ, ಏನ್ ಅಪರಾಧ ಮಾಡಿದೆ? ಇಲ್ಲ ಅಪ್ಪ, ಅದೆಲ್ಲ ಹೇಳ್ಕೊಳಕ್ ನಾಚಿಕೆ. ಏನೇನ್ ಅಪರಾಧ ಮಾಡಿದೆ ಹೇಳು. ಈ ತರ ಇಂಥವ್ರಿಗೆ ಮೋಸ ಮಾಡಿದೆ, ಇಂಥವ್ರಿಗೆ ಅನ್ಯಾಯ ಮಾಡಿದೆ, ಇಂಥವ್ರಿಗೆ ತಲೆ ಮಾಡಿದೆ, ಇಂಥವ್ರಿಗೆ ಕಳ್ತನ ಮಾಡಿದೆ, ಈ ತರ ಮೋಸ ಹಿಂಗೆ ಒಂದು ಲಿಸ್ಟ್ ಕೊಡ್ತಾನೆ. ಈ ತರ ಮಾಡಿದೆ, ಈ ತರ ಮಾಡಿದೆ, ಪಾಪಿ ಶಾಂತಂ ಪಾಪಂ ಶಾಂತಂ ಪಾಪಂ. ಇಂಥ ಘೋರವಾದ ಸಾವಿರಾರು ಅಪರಾಧ ಮಾಡಿರೋ ನಿನಗೆ ನರಕನೇ ಸರಿಯಾದ ಜಾಗಕ್ಕೆ ಪೋಸ್ಟ್ ಮಾಡಿದೆ, ಹೋಗಿ ಸಾಯಿ ನನ್ನ ಮಗನೇ ಅಂತಾನೆ. ತಕ್ಷಣ ತಿಮ್ಮ ಎದ್ದು ನಿಂತ್ಕೊಂಡು, ಸರಿ ನಮಗ್ ಮಾತ್ರ ನರಕ ಅನ್ಬಿಟ್ಟಿಯಲ್ಲ, ನೀನ್ ನನಗಿಂತ ಮುಂಚೆ ಬಂದಿದ್ಯಲ್ಲ ನರಕಕ್ಕೆ. ಅವ್ರ ಅಪ್ಪನ್ ಕೇಳೋದು, ನೀನೇನು ಪಾಪ ಮಾಡಿದೆ? ನಾನು ನಿನ್ ಥರ ಸಾವಿರಾರು ಅಪರಾಧ ಮಾಡಿಲ್ಲ, ನಾನು ಮಾಡಿದ್ದು ಒಂದೇ, ನಿನಗೆ ತಂದೆ ಆಗಿತ್ತು. Beechi ಆ ಜೋಕ್ಗಳಲ್ಲಿ ಎಂತೆಂಥ ವಿಷಯದ ಹೇಳ್ತಾರೆ. ಇದೊಂದು ಮಹಾ ಘನವಾದ ಪ್ರಶ್ನೆ. ಇನ್ನು ಎರಡು ಮೂರು ಪ್ರಶ್ನೆಗಳು ಮಾತ್ರ ಹೇಳ್ಬಿಡ್ತೀನಿ. ಫಿಲಾಸಫಿ ಅದನ್ನೇ ಅವರು ಡುಂಡಿರಾಜ್ ಹೇಳಿದ್ದು, ಅಂದನ ತಿಮ್ಮ ಅಥವಾ ರಾಮನಾಥ್ ಹೇಳಿದ್ದು. ಅಂದನ ತಿಮ್ಮ ಅನ್ನೋ ಪುಸ್ತಕದಲ್ಲಿ ತಿರುಮಲೆ ತಾತಾಚಾರ್ಯ ಶರ್ಮಾ ಅನ್ನೋರು ಮುನ್ನುಡಿನಲ್ಲಿ ಬರೀತಾರೆ, ಕನ್ನಡದಲ್ಲಿ ನಗೆಗಾರ ದಾರ್ಶನಿಕರು ಇಬ್ರೇ. ನಗೆಗಾರ ದಾರ್ಶನಿಕರು ಒಬ್ರು ಕೈಲಾಸಂ, ಇನ್ನೊಬ್ರು Beechi ಅಂತ. Beechi ಅನ್ನೋದನ್ನ ಹಾಸ್ಯ ಅಂತ ತಗೊಳ್ಳದೆ ಅದರಲ್ಲಿರೋ ಆಧ್ಯಾತ್ಮ ಜೀವನದ ದರ್ಶನ ತಗೋಬೇಕು. ಕೈಲಾಸಂಗೆ ಯಾರೋ ಒಬ್ರು ಪ್ರಶ್ನೆ ಕೇಳ್ತಾರೆ, ಸರ್ ಹಾಸ್ಯ ಹೇಗೆ ಹುಟ್ಟತ್ತೆ? ಕೈಲಾಸಂ ಹೇಳ್ತಾರೆ, ಜೀವನದಲ್ಲಿ ನಡೆಯುವ ಘಟನೆಗಳನ್ನ ವಕ್ರ ದೃಷ್ಟಿಯಿಂದ ನೋಡಿದ್ರೆ ಹಾಸ್ಯ ಹುಟ್ಟತ್ತೆ, ಜೀವನನೇ ವಕ್ರ ದೃಷ್ಟಿಯಿಂದ ನೋಡಿದ್ರೆ ಫಿಲಾಸಫಿ ಹುಟ್ಟತ್ತೆ ಅಂತ. Beechi ಅದೇ ತರ ಒಂದು ಪ್ರಶ್ನೆ ನೋಡಿ, ಎಂತಹ ಫಿಲಾಸಫಿಕಲ್ ಪ್ರಶ್ನೆ. ಜೀವನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದನ್ನ ನಾವು ಇಷ್ಟು ಜನ ಇದ್ದೀವಿ, ಒಬ್ಬೊಬ್ಬರು ಒಂದೊಂದು ಉತ್ತರ ಕೊಡ್ಬೋದು. ಯಾರೇ ಪ್ರಪಂಚದಲ್ಲಿ ಯಾರನ್ನು ಕೇಳಿದ್ರು Beechi ಕೊಡೋ ಉತ್ತರ ಬಹಳ ಇಂಪಾರ್ಟೆಂಟ್. ಜೀವನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? Beechi ಹೇಳ್ತಾರೆ, ಇರಿ ಅದು ಮುಗಿಲಿ ಆಮೇಲೆ ತನ್ನ ಅಭಿಪ್ರಾಯ ಕೊಡೋದು ಅಲ್ವಾ? ಈಗಲೇ ಹೆಂಗೆ ಹೇಳ್ಬಿಡಕ್ಕಾಗತ್ತೆ ಅಲ್ವಾ? ಯಾರೋ ಇವಾಗ ಫೋನ್ ಮಾಡ್ಬಿಟ್ಟು ಹಾಸ್ಯೋತ್ಸವ ಹೆಂಗ್ ನಡೀತಾ ಇದೆಯಪ್ಪ, ಇರಿ ಇನ್ನೂ ನಾಟಕ ಎಲ್ಲ ಇದೆ ಅದಾದ್ಮೇಲೆ ನೋಡೋಣ ಅಂತ ಉಲ್ಲಾಸ್ ಹೇಳ್ದಂಗೆ. ಮನುಷ್ಯ ಸತ್ತ ನಂತರ ಏನು? ಮೋಕ್ಷ, ಸ್ವರ್ಗ, ನರಕ, ಪುನರ್ಜನ್ಮ, ಏನೇನೇನೇನೋ ನಮಗೆ ತಲೆ ಒಳಗೆ ಬರುತ್ತೆ. Beechi ಮಾತ್ರ ಸಿಂಪಲ್ ಪ್ರಶ್ನೆ, ಡೌನ್ ಟು ಅರ್ತ್. ಮನುಷ್ಯ ಸತ್ತ ನಂತರ ಏನು? ಕಾರ್ಪೊರೇಷನ್ ವ್ಯಾನಿಗಾಗಿ ಫೋನು.
ಅಲ್ವಾ? ಫಸ್ಟ್ ಅದೇ ತಾನೇ ಮಾಡೋದು, ಆಮೇಲೆ ಮಿಕ್ಕಿದ್ದೆಲ್ಲ ಅನ್ನೋದು ಬೇಡ್ತಾರೆ. ಇಂಥ Beechiಯವರು ಮನುಷ್ಯ ಸತ್ತ ನಂತರ ಸ್ವರ್ಗ ಗ್ಯಾರಂಟಿ ಅಥವಾ ನರಕ ಗ್ಯಾರಂಟಿ ಹೆಂಗೆ ಹೇಳಕ್ಕಾಗತ್ತೆ? ಇವನು ಒಬ್ಬ ಮನುಷ್ಯ ಸತ್ತಿದ್ದಾನೆ, ಇವನು ಸ್ವರ್ಗಕ್ಕೆ ಹೋಗ್ತಾನೋ ನರಕಕ್ಕೆ ಹೋಗ್ತಾನೋ? ಸ್ವರ್ಗ ಗ್ಯಾರಂಟಿನ ನರಕ ಗ್ಯಾರಂಟಿನೋ? ಅದ ತಕ್ಷಣ ಹೇಳ್ತಾರೆ, Beechi ಹೇಳ್ತಾರೆ, ಸ್ಮಶಾನ ಅಂತೂ ಫಸ್ಟ್ ಗ್ಯಾರಂಟಿ. ಆಮೇಲೆ ಇದು Beechi ನಮಗೆ ಫಿಲಾಸಫಿ ಕೊಟ್ಟಿರುವಂಥ. ಇಂಥ Beechi ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತಾ ಇದ್ದಿದ್ದು Beechi ನಮ್ಗೆ ಯಾರಿಗೂ ಕೊಡಕ್ಕಾಗದೇ ಇರುವಂಥದ್ದು ಮತ್ತು Beechiಗೂ ಕೊಡಕ್ಕಾಗದೇ ಇರುವಂಥ ಒಂದು ಪ್ರಶ್ನೆ ಬಿಟ್ಟು ಹೋಗಿದ್ದಾರೆ ನಮ್ಮ ಹತ್ರ. ಅವರೇ ಪ್ರಶ್ನೆ ಕೇಳ್ಬಿಟ್ಟು ಹೊಟ್ಟೋಗಿದ್ದಾರೆ. ಏನಂದ್ರೆ, ನೀವು ನನಗೆ ಡೇಟ್ ಆಫ್ ಬರ್ತ್ ಎಲ್ಲ ನೀವು ಕೇಳಿದ್ರಲ್ಲ, ಯಾವತ್ತು ಹುಟ್ಟಿದ್ರಿ, ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ರಿ ಅಂತ. ನೀವು ಮನುಷ್ಯ ಸರಿ, ಯಾವಾಗ ನೀವು ಹುಟ್ಟಿದ ದಿನಾಂಕ ಎಂದು ಅಂತ ಕೇಳ್ಬೋದು, ನೀವು ಹುಟ್ಟಿದ್ದು ಎಂದು ಅಂತ ಕೇಳ್ಬೋದು ಮನುಷ್ಯನಿಗೆ. ನೀವು ಹುಟ್ಟಿದ್ದು ಯಾಕೆ ಅಂತ ಕೇಳಿದ್ರೆ ಆನ್ಸರ್ ಇರಲ್ಲ ಅಂತ. ನಾವು ಹುಟ್ಟಿದ್ದು ಯಾಕೆ ಅಂತ ಕೇಳ್ಕೊಳ್ಳೋದಕ್ಕೆ ಆನ್ಸರ್ ಇರಲ್ಲ ಅನ್ನೋ ಪ್ರಶ್ನೆ ಬಿಟ್ಟು 1980ನಲ್ಲಿ 7th December ನಮ್ಮನ್ನು ಬಿಟ್ಟು ಹೋಗಿರುವಂಥ Beechi, ದೇಹದಲ್ಲಿ ಇವತ್ತು Beechi ಇಲ್ಲದೆ ಇರ್ಬೋದು ನಮ್ಮ ಹತ್ರ, ಆದರೆ Beechi ಗೀಚಿದ್ದು ನಮ್ಮನ್ನ ಕೈ ಚಾಚಿ ಬರ್ತಾ ಇದೆ. ಆ ಪುಸ್ತಕಗಳನ್ನೆಲ್ಲ ಬಾಚಿ ತಪ್ಕೊಂಡು ಅವ್ರ ವಿಚಾರ ಎಲ್ಲ ಆಸ್ವಾದಿಸೋಣ ಅಂತ ಹಿಂಗೆ ಹೇಳಿ, Beechi, Beechi ಅಂದ್ರೆ ಅರ್ಥ ಏನು ಅಂದ್ರೆ ಬಿ ಚಿಯರ್ಫುಲ್ ಅಂತ ಹಿಂಗೆ ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ಧನ್ಯವಾದಗಳು.